ಓಕೆ.
ಈಗ ಇಡೀ ರಾಜ್ಯದಲ್ಲಿ ವೈದಿಕರ ಅಂದರೆ ಡಾಕ್ಟರ್ಸ್ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ನಡೀತಾ ಇದೆ. ಇದನ್ನು ಉತ್ತರ ಕನ್ನಡ ಜಿಲ್ಲೆ ಮಟ್ಟದಿಂದ ಹೇಳಬೇಕು ಅಂದರೆ, ನನ್ನ ಕ್ಷೇತ್ರ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರ ಬಗ್ಗೆ ಹೇಳಬೇಕು ಅಂದರೆ, ಉತ್ತರ ಕನ್ನಡಕ್ಕೆ ಈ ಓವರಾಲ್ ಕೌನ್ಸಿಲಿಂಗ್ ಇದೆಯಲ್ಲ, ರಾಜ್ಯ ಮಟ್ಟದ ಕೌನ್ಸಿಲಿಂಗ್ ಮಾಡಲೇಬಾರ್ದು. ಅಕಸ್ಮಾತ್ ಅದು ಮಾಡಿದ್ರಿ ಅಂದರೆ ಉತ್ತರ ಕನ್ನಡಕ್ಕೆ ನೀವು ಮಾಡ್ತಿರೋ ದೊಡ್ಡ ಅನ್ಯಾಯ ಅಂತ ನನ್ನ ಭಾವನೆ ಮತ್ತು ನಾನು ಖಂಡಿಸ್ತೀನಿ. ನಾನು ನನ್ನ JDS ಪಕ್ಷದ ವತಿಯಿಂದನೂ ಖಂಡಿಸ್ತೀನಿ. ನಾವು ಮಾಡಬೇಕಾದದ್ದೇನು ಇವತ್ತು ಇಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳೆಲ್ಲ ಸರ್ಕಾರ ಕನ್ವಿನ್ಸ್ ಮಾಡಬೇಕಾದ್ದೇನು ನನಗೆ ಗೊತ್ತಿದೆ ರೂಲ್ಸು. 8 ಇಯರ್ಸ್ ಒಂದು ಡಾಕ್ಟ್ರು ಒಂದೇ ಕಡೆ ಇರಬಾರ್ದು ಅಂತ ನೀವು ಮಾಡಿ ಉತ್ತರ ಕನ್ನಡಕ್ಕೆ ಸ್ಪೆಷಲ್ ಝೋನ್ ಅಂತ ತಗೊಂಡು ಉತ್ತರ ಕನ್ನಡ ಡಾಕ್ಟರ್ಸ್ಗೆ ಫಸ್ಟ್ ಕೌನ್ಸಿಲಿಂಗ್ ಮಾಡ್ಕೊಳ್ಳಿ. ಇಲ್ಲೇ ಅದ್ಲು ಬದಲು ಅಕ್ಕಪಕ್ಕ ಅದ್ಲು ಬದಲು ಮಾಡುವಂಥ ಅವಕಾಶ ಕೊಡಿ. ಯಾಕಂದ್ರೆ ಅದು ಎಷ್ಟೋ ಡಾಕ್ಟರ್ಸ್ ಇವತ್ತೇ ಇಲ್ಲಿದ್ದಾರೆ, ಎಷ್ಟೋ ಡಾಕ್ಟರ್ಸು ಇಲ್ಲಿ ಪೋಸ್ಟ್ ಇದ್ರು ಡಾಕ್ಟರ್ಸ್ ಇಲ್ಲ. ಅಂಥದ್ರಲ್ಲಿ ಈ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ನಡೀತಾ ಇದೆ. ಆ ಉಳಿದಂತ ಇಲ್ಲಿ ಇದ್ದಂಥ ಡಾಕ್ಟರ್ಸ್ಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಪಾಪ ಎಂತೆಂಥ ಭವಿಷ್ಯ ಇದ್ರೂ ಅದನ್ನೆಲ್ಲ ಬಿಟ್ಟು ಉತ್ತರ ಕನ್ನಡದಲ್ಲಿ ಬಂದು ಉಳ್ಕೊಂಡ್ರು. ಕೆಲವೊಬ್ರು ಮಹನೀಯರು ಹೇಳೋದಕ್ಕೂ ಬಂದಿರ್ಬೋದು, ಅಥವಾ ಅವ್ರು ತಮ್ಮೂರು ಅಂತೂ ಬಂದಿರ್ಬೋದು. ಅವರನ್ನ ನೀವು ಡಿಸ್ಟರ್ಬ್ ಮಾಡಿದ್ರಿ ಅಂದರೆ, ಅವರಿಗೆ ನೋವಾಯ್ತು ಅಂದರೆ ಮತ್ತೇನು ಮಾಡೋದಿಲ್ಲ, ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ತಾರೆ. ಅನ್ಯಾಯ ಆಗೋದು ಬಡವರಿಗೆ, ನಮ್ಮ ಜನಸಾಮಾನ್ಯರಿಗೆ. ಹಾಗಾಗಿ ಇಲ್ಲಿ ಏನೇ ಮಾಡೋದಿದ್ರು ಸ್ಪೆಷಲ್ ಝೋನ್ ಅಂತ ಟ್ರೀಟ್ ಮಾಡಿ ಉತ್ತರ ಕನ್ನಡಕ್ಕೆ ಫಸ್ಟ್ 3 ಟೈರಲ್ಲಿ ನೀವು ಟ್ರೈ ಮಾಡಬೇಕು. ಫಸ್ಟ್ ಟೈರು ನೀವು ಏನು ಮಾಡಬೇಕು ಅಂದರೆ ಲೋಕಲ್ ಟ್ರಾನ್ಸ್ಫರ್ಗೆ ಅವಕಾಶ ಮಾಡಿಕೊಡ್ಬೇಕು. ಉತ್ತರ ಕನ್ನಡನೇ ಒಂದು ಯೂನಿಟ್ ಟ್ಯಾಗ್ ಮಾಡಿ ಇಲ್ಲಿ ಟ್ರಾನ್ಸ್ಫರ್ ಫಸ್ಟ್ ಟ್ರೈ ಮಾಡಿ, ಇಲ್ಲೇ ಅದ್ಲು ಬದಲು ಮಾಡೋಕ್ಕೆ ಅವಕಾಶ ಕೊಡಿ. ನೆಕ್ಸ್ಟು ಸೆಕೆಂಡು ಏನು ಮಾಡಬೇಕು ಅಂದರೆ, ಎಲ್ಲೆಲ್ಲಿ ಖಾಲಿ ಹುದ್ದೆ ಇದೆಯಲ್ಲ, ಸಾಕಷ್ಟು ಡಾಕ್ಟರ್ ಅವಶ್ಯಕತೆ ಇದೆ. CHC ಮಾಡಿದ್ದೀರಿ ಗೋಕರ್ಣಕ್ಕೆ, ಒಂದು ಡಾಕ್ಟ್ರು ನೆಟ್ಟಿಗಿಲ್ಲ ಅಲ್ಲಿ, 6 ಡಾಕ್ಟ್ರಿಗೆ ಅವಕಾಶ ಇದೆ. ಅದ್ರ ಜೊತೆಲಿ ಕುಮಟಾದಲ್ಲೂ ಡಾಕ್ಟರ್ ಅವಶ್ಯಕತೆ ಇದೆ, ಹೊನ್ನಾವರದಲ್ಲೂ ಇದೆ. ಅದನ್ನು ನೀವು ಹೊರಗಡೆಯಿಂದ ಹಾಕಿ ಅದಕ್ಕೆ ಪ್ಲೇಸ್ಮೆಂಟ್ ಕೊಡಿ. ಮೂರನೇದು, ಇದೆಲ್ಲ ಆದಮೇಲೆ ಮತ್ತೂ ಡಾಕ್ಟರ್ ಶಾರ್ಟೇಜ್ ಆದರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮಾಡಿದ್ದೀರಿ, ಅಲ್ಲಿ PG centre ನಡೀತಾ ಇದೆ. ಆ PG ಸೆಂಟ್ರಿಂದ ಡ್ಯೂಟಿ ಹಾಕ್ಸ್ಕೊಂಡು ಎಲ್ಲ ಫಿಲಪ್ ಮಾಡೋಕ್ಕಾಗೋದಿಲ್ವ ನಿಮಗೆ? ಏನು ಮ್ಯಾನೇಜ್ಮೆಂಟ್ ನಡೀತಿದೆ, ಏನು ಗವರ್ನೆನ್ಸ್ ನಡೀತಿದೆ? ನಾನು ಈ ಗವರ್ನೆನ್ಸ್ ಸ್ಟೈಲಿಗೆ ನಾನು ಖಂಡಿಸ್ತೀನಿ. ಜನರ ಸಮಸ್ಯೆ ಅರ್ಥ ಮಾಡ್ಕೊಂಡು ನಿಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡಿ ಮತ್ತು ಉತ್ತರ ಕನ್ನಡನ ಡಿಸ್ಟರ್ಬ್ ಮಾಡಬೇಡಿ. ಉತ್ತರ ಕನ್ನಡ ಡಿಸ್ಟರ್ಬ್ ಮಾಡಿದ್ರೆ ಅದೆಷ್ಟೋ ಡಾಕ್ಟ್ರು ಇಂದ ಡಾಕ್ಟ್ರ್ಗಾಗಿ ಅದೆಷ್ಟೋ ಜನ ಗುಣಮುಖರಾಗಿ ಇದ್ದಾರೆ, ಒಳ್ಳೆ ಇಲ್ಲಿ ಸರ್ವಿಸ್ ಸಿಕ್ಕಿದೆ. ಅಂಥವ್ರನ್ನ ನಾವು ಅವರನ್ನ ಬಿಟ್ಕೊಡೋದಕ್ಕಾಗೋದಿಲ್ಲ ಅಂತ ಸಾಹಸಕ್ಕೆ ಕೈ ಹಾಕ್ಬೇಡಿ.
ವಿಶೇಷವಾಗಿ ನನ್ನ ಕ್ಷೇತ್ರದ ಬಗ್ಗೆ ಹೇಳ್ಬೇಕು ಅಂದರೆ ಕುಮಟಾ, ಹೊನ್ನಾವರ ಮತ್ತು ಗೋಕರ್ಣ. ಕುಮಟಾದಲ್ಲಿ ನನಗೆ ಗೊತ್ತಿರೋಂಗೆ ಆಪ್ಥಮಾಲಜಿ ಡಾಕ್ಟರ್ ಇಲ್ಲ, ಮತ್ತು ಏನು ಗೈನಕಾಲಜಿಸ್ಟು ಇಲ್ಲಿಲ್ಲ. ಗೈನಕಾಲಜಿಸ್ಟ್ಗೆ ಈಗಾಗಲೇ ನಾವು ಮನವಿ JDS ಪಕ್ಷದಿಂದ ಮನವಿ ಕೊಟ್ಟಿದ್ದೀನಿ. ಇನ್ನು 15 ದಿನದಲ್ಲಿ ರೀಸ್ಟೋರ್ ಮಾಡದಿದ್ರೆ ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ ಅಂತ. ನಿಮಗೆ ಕನಿಷ್ಠ ಜ್ಞಾನ ಮಾಡುವ ಈ ಗವರ್ನೆನ್ಸ್ ಮಾಡೋರಿಗೆ ಇಲ್ಲಿ PG ಸೆಂಟ್ರಲ್ಲಿ ಡಾಕ್ಟರ್ಸ್ ಇರ್ತಾರೆ, ಅಂಥವ್ರನ್ನಾರು ತಂದು ಹಾಕಿ ಅಲ್ಲ. ಯಾಕೆ ಇದನ್ನ ನಿರ್ಲಕ್ಷ್ಯ ಮಾಡ್ತಿದ್ದೀರಿ? ಆ ಬಡವ್ರಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಿ? ಒಂದು ಆಸ್ಪತ್ರೆಯಲ್ಲಿ ಡಿಲಿವರಿ ಇಲ್ಲ ಆಗದೆ ಪ್ರೈವೇಟಲ್ಲಾದರೆ 10-15 ಸಾವಿರ ಖರ್ಚು ಬರ್ತದೆ ಆ ಬಡವ್ರಿಗೆ. ಎಲ್ಲಿಂದ ತರ್ಬೇಕು ಪಾಪ ಅವ್ರ ದುಡ್ಡು? ಅಷ್ಟು ನಿಮಗೆ ಕನಿಷ್ಠ ಜ್ಞಾನ ಇಲ್ವಾ? ಅದನ್ನ ಪ್ರಯತ್ನ ಮಾಡುವಂಥ ಸೌಜನ್ಯನೂ ಯಾರಿಗೂ ಇಲ್ವಾ? ಇದು ನಾನು ಖಂಡಿಸ್ತೀನಿ. ಮತ್ತು ಅದ್ರ ಜೊತೆಗೆ ಗೋಕರ್ಣದಲ್ಲಿ, ಗೋಕರ್ಣ ಇದು ಟೂರಿಸ್ಟ್ ಹಬ್, ಅದು ಒಂದು ಡಾಕ್ಟ್ರಲ್ಲಿ ಕರೆಕ್ಟಾಗಿಲ್ಲ. ಆ ಡಾಕ್ಟರ್ ಇರುವಂಥ CHC ಆಗಿದೆ. ಹೊನ್ನಾವರದಲ್ಲೂ ಡಾಕ್ಟರ್ ಕೊರತೆ ಇದೆ. ಅದನ್ನು ಫಸ್ಟ್ ನೀಗಿಸ್ಬೇಕು ಅಂತ ನನ್ನ ಒತ್ತಾಯ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.